ಜೀವಿಕಾ ಮತ್ತು ರೂಟ್ಸ್ ಫಾರ್ ಫ್ರೀಡಮ್ ಸಂಸ್ಥೆ ವತಿಯಿಂದ ನಿರ್ಗತಿಕರಿಗೆ ನೀಡಿರ್ತಕ್ಕಂಥ ಬೂದಿಕೋಟೆ ಹೋಬಳಿ ದೊಡ್ಡಬಣ್ಣಹಳ್ಳಿ ಗ್ರಾಮದ 58 ಮಂದಿಗೆ ಉಚಿತ ನಿವೇಶನ ಹಕ್ಕುಪತ್ರಗಳನ್ನು 1991-92ರಲ್ಲಿ ತಾಲೂಕು ಆಡಳಿತ ನೀಡಿ ಕೈ ತೊಳ್ಕೊಂಡಿದೆ. ಅದರಲ್ಲಿ ಒಟ್ಟಾರೆ 113 ನಿವೇಶನಗಳನ್ನು ಹಂಚಿಕೆ ಮಾಡ ಉಚಿತ ನಿವೇಶನ ಹಕ್ಕುಪತ್ರ 58 ಮಂದಿಗೆ, 55 ಮಂದಿಗೆ ಆಶ್ರಯ ಯೋಜನೆಯಡಿ ಹಕ್ಕುಪತ್ರಗಳನ್ನು ನೀಡಿರ್ತಾರೆ. ಇಷ್ಟೆಲ್ಲ ನೀಡಿದ್ರು ಸಹ ತಾಲೂಕು ದಂಡಾಧಿಕಾರಿಗಳು ಇಂದಿನ ಬ್ಲಾಕ್ ಡೆವಲಪ್ಮೆಂಟ್ ಆಫೀಸರ್ ಅವರಿಗೆ ಹಸ್ತಾಂತರ ಮಾಡ್ತಾರೆ. ಆದರೆ ಹಸ್ತಾಂತರ ಆದ ಮೇಲೆ ಎಲ್ಲಿ ಆ ಸೈಟ್ ಇದೆ, ಎಲ್ಲಿ ಇದು ಮಾಡ್ಬೇಕಂತ ಯಾವುದಲ್ಲಿ ಪ್ರಸ್ತಾಪ ಆಗ್ತಾ ಇಲ್ಲ. ಹಾಗಾಗಿ ಅವ್ರು ಮಾಡಿರ್ತಕ್ಕಂಥ ಸೈಟ್ ಪ್ಲಾನ್ ಇದೆ. ಕೆಜಿಎಫ್ ಮುಖ್ಯ ರಸ್ತೆ, ಕೆಜಿಎಫ್ ಮತ್ತು ಕೃಷ್ಣಗಿರಿ ಮುಖ್ಯ ರಸ್ತೆಯಿಂದ ಪನಾಂಡಹಳ್ಳಿವರೆಗೂ ಸೈಟನ್ನು ಅವರು 1ರಿಂದ 113 ಸೈಟ್ಗಳನ್ನು ವಿಂಗಡಣೆ ಮಾಡಿ ತಾಲೂಕ್ ಪಂಚಾಯತಿಗೆ ಈ ಪ್ಲಾನನ್ನು ಕೊಟ್ಟಿರ್ತಾರೆ. ಆದರೆ ಇದುವರೆಗೂ ಎಲ್ಲಿದೆ ಏನಿದೆ ಅಂತ ಇದು ಮಾಡ್ತಾರಲ್ಲ. ಆದರೆ ಕೆಲವೊಬ್ಬ ಪ್ರಭಾವಿ ಹುಡುಗ ಅಲ್ಲಿ ಏನೇ ಮಾಡಿದ್ರು ಕೇಳೋಂಥ ಸ್ಥಿತಿ ಸರ್ಕಾರದ ಅಧಿಕಾರಿಗಳಿಗಿಲ್ಲ. ಆದರೆ ಪೊಲೀಸ್ನವರೇ ಇಲ್ಲ ಅಂತಂದರೆ ಅಲ್ಲಿ ಪ್ರಾಣಗ ಗಂಡ ನಡೆದು ಹೋಗ್ತಾ ಇತ್ತು. ಆದರೆ ಕಾಮಸಮುದ್ರ ಪೊಲೀಸ್ ಠಾಣಾ ಅಧಿಕಾರಿಗಳು ಮತ್ತು ಪೊಲೀಸ್ ಸಿಬ್ಬಂದಿಗಳು ಅಲ್ಲಿರ್ತಕ್ಕಂಥ ಕಡುಬಡಗರ ರಕ್ಷಣೆ ಕೊಡುವಲ್ಲಿ ಯಶಸ್ವಿಯಾಗಿದ್ದಾರೆ. ಇದು ತಾಲೂಕು ಆಡಳಿತ ಸಂಪೂರ್ಣ ವಿಫಲ ಆಗಿದೆ.
ತಾಲೂಕು ಆಡಳಿತ ವಿಫಲ ಆಗಿದೆ.
ತಾಲೂಕ್ ಪಂಚಾಯತ್ ಆಡಳಿತ ವಿಫಲ ಆಗಿದೆ. ಆದರೆ ಇದೇ ವಿಚಾರವಾಗಿ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಇಲ್ಲಿ ಪತ್ರ ವ್ಯವಹಾರ ಮಾಡ್ತಾರೆ, ನಮಗೆ ಜಮೀನು ಗುರುತಿಸ್ಕೊಡಿ ಅಂತ. ಅವರು ಉದ್ದೇಶಪೂರ್ವಕ ಕೊಟ್ಟವರು ಇಲ್ಲ ನಿಜವಾಗಿ ಅವ್ರಿಗೆ ಸಿಗಲಿ ಅಂತ ಕೊಟ್ಟರು ಗೊತ್ತಿಲ್ಲ. ಒಂದು ವರ್ಷ ಆಗಿದೆ ಅನ್ನೋದು ಫಾಲೋ ಅಪ್ ಮಾಡ್ತಾ ಇಲ್ಲ. ಮತ್ತು ನಮ್ಮ ಪೊಲೀಸ್ ಅಧಿಕಾರಿಗಳು ಇತ್ತೀಚೆಗೆ 2 ಲೆಟರ್ ಪತ್ರ ವ್ಯವಹಾರವನ್ನು ತಹಸೀಲ್ದಾರಿಗೆ ಕೊಡ್ತಾರೆ, ಜಮೀನು ಗುರುತಿಸ್ಕೊಡಿ, ಅಲ್ಲಿ ನಡೀತಕ್ಕಂಥ ಅನಾಹುತಗಳನ್ನು ತಪ್ಪಿಸಿ ಅಂತೇಳಿ ಅವರು ಸಹ 2 ಬಾರಿ ಮಾನ್ಯ ದಂಡಾಧಿಕಾರಿಗಳಿಗೆ ಮನವಿ ಮಾಡಿಕೊಳ್ತಾರೆ. ಆ ಮನವಿಗೂ ಸಹ ತಾಲೂಕು ಆಡಳಿತ ಜಗ್ತಾ ಇಲ್ಲ. ಹಾಗಾಗಿ ನಾವು ಈಗ ಆ ಜಮೀನನ್ನು ಗುರುತಿಸ್ಕೊಡಿ ಅಂತ ಇವತ್ತು ಸರ್ಕಾರಕ್ಕೆ ತಹಸೀಲ್ದಾರ್ ಮುಖಾಂತರ ಒಂದು ಮನವಿಯನ್ನು ಕೊಡ್ತಾ ಇದ್ದೀವಿ.
ಕೊಟ್ಟಿರ್ತೀರ.
ಓಕೆ,
ಇದನ್ನ ನಾವು ಪರಿಶೀಲನೆ ಮಾಡಬೇಕು. ನಮ್ಮ ರೆಕಾರ್ಡ್ ರೂಮ್ನಲ್ಲಿ ಇದನ್ನ ಹುಡುಕ್ಸ್ಬೇಕು. ಯಾಕಂದ್ರೆ ಇದಿಲ್ಲಿ ಕೊಟ್ಟಿದ್ದಾರೆ ನಕಲು ಪ್ರತಿ.
ತಗೊಳ್ಳಿ ಸರ್. ಇದು ಸರ್, ತಗೊಳ್ಳಿ ಸರ್.
ನಾನೇ 2020 ಅಲ್ಲ, ಒಂದು ನಿಮಿಷ ನೀವು ಮಾತಾಡೋಣ.
ನೋಡಿ, ಇದು ಅಲ್ಲ ಅಲ್ಲ ಅಲ್ಲ, ನೀವು ಹುಡುಕ್ಬೇಕು ಅಂದ್ರೆ ನಾವು ಹುಡ್ಕೊಂಡು ತಗೊಂಡಿದ್ದೀವಿ ಸರ್.
ಇಲ್ಲ ಇಲ್ಲ, ನಾ ಅದ್ರ ಬಗ್ಗೆನೇ ಹೇಳ್ತಾ ಇದ್ದೀನಿ. ಇಲ್ಲಿ ನೋಡಿ, 2020ನಲ್ಲೂ ಕೊಟ್ಟಿದ್ದಾರೆ.
ಹಾಂ.
ಇಲ್ಲಿ ಇರುತ್ತೆ, ಚೆಕ್ ಮಾಡಿಕೊಂಡು ಇಷ್ಟು 58 ಜನಕ್ಕೆ ಎಲ್ಲಿ ಜಾಗ ಗುರುತಿಸ್ಬೇಕಾಗುತ್ತೋ ತಾಲೂಕ್ ಸರ್ವೇರ್ನ ಇಟ್ಕೊಂಡು ಅತಿ ಶೀಘ್ರದಲ್ಲೇ, ಅಂದರೆ ಇವತ್ತು ಮೇಡಮ್ ತಾವು ಪರ್ಸನಲ್ ವಿಷಯಕ್ಕಾಗಿ ರಜಾ ಹೋಗಿದ್ದಾರೆ, DC permission ಪ್ರಕಾರ.
ಸೊ ನಾನು ಈ ಗಮನಕ್ಕೆ, ನಮ್ಮ ಮೇಡಮ್ ಗಮನಕ್ಕೆ ಬೇಗ ತರ್ತೀನಿ. ತಂದಿದ ತಕ್ಷಣನೇ ತಾಲೂಕ್ ಸರ್ವೇರ್ನ ಇಟ್ಕೊಂಡು ಆ ಜಾಗ ಇಲ್ಲಿ ಪಾಣಿ ಪ್ರಕಾರ 234 ಎಕರೆ ಇದೆ ಅದರಲ್ಲಿ. ಸೊ ಅದರಲ್ಲಿ ಎಲ್ಲಿ ನಿಮ್ಗೆ ಆಶ್ರಯ ಗುರ್ತು ಮಾಡಿ ಕೊಟ್ಟಿದ್ದಾರೆ, ಮತ್ತೆ ನಿಮ್ಮ ಹತ್ರ ಇರೋ ಆ ಲೇಔಟ್ ಮ್ಯಾಪ್ ನಮ್ಮ ಹತ್ರನೂ ಸಿಗುತ್ತೆ ಅಂತಿದೆ, ಎಲ್ಲ ಚೆಕ್ ಮಾಡಿಕೊಂಡು ನಿಮಗೆ ಇದು ಲಾಸ್ಟ್ ಟೈಮ್ ಅವ್ರು ಹೇಳಿದ್ರು, ಶುಕ್ರವಾರ ಬಂದಿದ್ರು, ಕೇಸ್ ಬಂದಿದ್ದಾಗಲೂ ಹೇಳಿದ್ದೆ. ಸೊ ಏನಿದೆಯಾ ಅದನ್ನ ವಿಳಂಬ ಮಾಡದೆ ಅತಿ ಶೀಘ್ರದಲ್ಲಿ ನಿಮ್ಗೆ ಸ್ಪಂದಿಸ್ತೀನಿ ಅಂತ ನಾನು ಆಶ್ವಾಸನೆಯನ್ನು ಕೊಡ್ತೀನಿ ಮೇಡಮ್ ಪರವಾಗಿ.
ಸರ್, ಒಂದು ಚಿಕ್ಕ ಪ್ರಶ್ನೆ ಸರ್. ಈಗ ಈ ಅನಾಹುತಗಳು ತಪ್ಪಿಸ್ಲಿಕ್ಕೆ ಪೊಲೀಸ್ ಇಲಾಖೆಯಿಂದ ತಮಗೊಂದು ಮನವಿ ಕೊಡ್ತಾರೆ, ಮಾನ್ಯ ಪೊಲೀಸ್ ಅಧೀಕ್ಷಕರ ಆದೇಶದ ಮೇರೆಗೆ ಅವ್ರು ಕೊಡ್ತಾರೆ. ಅದಕ್ಕೆ ಗೌರವ ಇಲ್ವಾ?
ಏನೋ ತಾಯಿದಾರು
ಇಲ್ಲ, ಎಲ್ಲದಕ್ಕೂ ಗೌರವ ಇದೆ.
ನೋಡಿ, 8-9 ತಿಂಗಳಾಗಿದೆ.
ಹಂಗಿಲ್ಲ, ಎಲ್ಲದಕ್ಕೂ ಗೌರವ ಇದೆ.
ಸೊ ಸಾರ್ವಜನಿಕರಿಂದ ಜನತಾ ದರ್ಶನದಲ್ಲಿ ಕೊಟ್ಟವ್ರೆ, ಜಿಲ್ಲಾ ಜನತಾ ದರ್ಶನ ಮತ್ತು ರಾಜ್ಯ ಮಟ್ಟದ ಜನತಾ ದರ್ಶನ ಮುಖ್ಯಮಂತ್ರಿಗಳು ಸಲ್ಲಿಸಿದ್ದಾರೆ, ಗೌರವ ಇಲ್ವಾ
ಅಲ್ಲ ಸರ್,
ಹಂಗಂತ ಯಾವ ಮನವಿ ಗೌರವ ಇಲ್ಲ. ಈವನ್ ಯಾರು ಒಂದು ರೈತರು ಒಂದು ಮನವಿ ಕೊಟ್ರೇನು ನಾವು ಗೌರವ ಕೊಡ್ತೀವಿ
ಸರ್? ಏನಾಗಿದೆ? ವಿಫಲ ಸರ್, ವಿಫಲ
ಅಲ್ಲ ಸರ್, ಈ ಮನವಿಗೆ
ಅದಕ್ಕೆ.
ಆಗುತ್ತಲ್ಲ ಸರ್.
ಏನಾಯ್ತು ಸರ್? ಮಾನ್ಯ SP
ಹಾಂ
ಹಾ, ಗೊತ್ತು ಗೊತ್ತು.
ಸಾಹೇಬ್ರೆ ರೆಫರ್ ಮಾಡ್ತಾರೆ ತಮ್ಗೆ. ಏನಂತ ರೆಫರ್ ಮಾಡ್ತಾರೆ? ಇದ್ರ ಬಗ್ಗೆ ಸೂಕ್ತ ಕಾನೂನು ರೀತಿ ಕ್ರಮ ತಗೊಂಡು ಮತ್ತೆ ಅದನ್ನ ಜಾಗ ಗುರುತಿಸ್ಕೊಡಿ ಅಂತ ಕಳ್ಸ್ಕೊಡ್ತಾರೆ. ಯಾವ ದಿನಾಂಕಕ್ಕೆ ತಮ್ಗೆ ಈ ಪತ್ರ ರವಾನೆ ಆಗಿದೆ, ಆ ದಿನಾಂಕದಿಂದ ಇಲ್ಲಿವರೆಗೂ ತಾವ್ ಯಾಕೆ ಅದ್ರ ಮೇಲೆ ಕ್ರಮ ತಗೊಳಕ್ಕಾಗಿಲ್ಲ?
ಇದು 25/7ರಂದು ಕೊಟ್ಟಿದ್ದಾರೆ.
ಅಥವಾ
ಇದ್ರ ಬಗ್ಗೆ ಏನ್ ಮಾಡಿದ್ದಾರೆ ಅನ್ನೋದನ್ನ ನಾನು ನಿಮ್ಗೆ ಅದಕ್ಕೆ ಲೆಟರ್ ತಕ್ಕಂತೆ ಕೊಡ್ತೀನಿ. ಅದೇನ್ ಮಾಡಿದಾರೋ ಏನ್ ಆಗಿದೆ.
ಏನು ಮಾಡಿದಾರಲ್ಲ ಸರ್, 2 ದಿನದ ಹಿಂದೆ ಅಲ್ಲ ಸ್ವಾಮಿ, 2 ದಿನದ ಹಿಂದೆ, 2 ದಿನದ ಹಿಂದೆ ಗಲಾಟೆ ನಡೀತು.
ಏಯ್, ಅವರು ಹೈಯರ್ ಆಫೀಸರ್ ಬಗ್ಗೆ ಹೇಳ್ರ, ಅದನ್ನ ಹೇಳ್ಕೊಂಡು ಏನು ತಲೆ ತಿಂತಾರೆ?
ಸ್ವಾಮಿ ಸರ್,
ಮನವಿ ಕೊಡಪ್ಪ ಮಂಜು.
ಸರ್, ಎಷ್ಟು ದಿನದೊಳಗೆ
ಸರ್, ನಮಗೆ ಇರೋಣ ಅಣ್ಣ, ಅಣ್ಣ, ಒಂದು ನಿಮಿಷ ಸರ್.
ಇರ್ರಿ ಒಂದ್ ನಿಮಿಷ.
ಇವತ್ತು ಸೋಮವಾರ ಸರ್, ಒಂದು ವಾರದೊಳಗಡೆ ನೀವು ನಮ್ಗೇನಾದರೂ ಪ್ರತಿಫಲ ಕೊಡಲಿಲ್ಲ ಅಂದರೆ ಮತ್ತೆ ಸೋಮವಾರ ಇಡೀ ಕುಟುಂಬಗಳನ್ನು ಕರೆದುಕೊಂಡು, ಇಡೀ ದಲಿತ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು, ದಲಿತ ಪರ, ರೈತ ಪರ ಎಲ್ಲ ಸಂಘಟನೆಗಳನ್ನು ಕರೆದುಕೊಂಡು ನಾವು ಅನಿರ್ದಿಷ್ಟಾವಧಿದಲ್ಲಿ ಡಿಸ್ಟಿಕಲ್ಲಿ ಹಾಕಲ್ಲ.
ಸರಿ.
ತಪ್ಪು ಮಾಡಿರೋದು ನೀವೇ, ನಿಮ್ಮ ಕಚೇರಿ ಮುಂದೆನೇ ಹಾಕಿ ಮಾಟ್ಲು ಚೆನ್ನಾಗಿ ನೇರ್ಸ್ಕೊಂತಾರೆ.
ಮಾತಾಡ.
ಗಲಾಟೆ ಮಾಡ್ತಾರೆ, ಕಟ್ಟಬಾರ್ದು ಅಂತಾರೆ. ರಾತ್ರಿ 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 ಕಾವಲಿರ್ತಾರೆ ಬಂದಲ್ಲಿ. ನಾವು ಅಲ್ಲಿ ಹೋದ್ರೆ ನಮ್ಗೆ ಹೊಡಿಯೋಕ್ಕೂ ಬರ್ತಾರೆ ಸ್ವಾಮಿ. ಕೃಷ್ಣೋಜಿರಾವ್,
ಹೇಳ್ಬಿಡಿ ಹೆಸರು ಅವ್ರು ಹೇಳಿ.
ಕೃಷ್ಣೋಜಿರಾವ್, ಗಾಂಜೀಶ್ವರರಾವು, ಹೇಮಾಜಿರಾವು, ಸಂತೋಜಿರಾವು, ಇಷ್ಟು ಜನ, ನಾಲ್ಕು ಜನ ಸ್ವಾಮಿ ಜಾಸ್ತಿ ಗಲಾಟೆ ಮಾಡ್ಕೊಂಡು ಬರೋದು ನಮ್ಗೆ.